ನನ್ನ ಆತ್ಮೀಯರಾದಂಥ KP ನಂಜುಂಡಿರವರ ನೇತೃತ್ವದಲ್ಲಿ ಅನೇಕ ಹೋರಾಟಗಳನ್ನು ಮಾಡಿ ತಮ್ಮ ಸಮಾಜದ ಹಕ್ಕುಗಳಿಗಾಗಿ, ಸಮಾಜದ ಪರವಾಗಿ ಧ್ವನಿ ಎತ್ತಿ ಇವತ್ತು ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ನಂಜುಂಡಿಯವರು ಈ ಭಾಗಕ್ಕೆ ಬಂದಿರೋದು ಒಂದು ಸಂತೋಷ. ಹಾಗೆ ಈ ಭಾಗದ ಮಾಜಿ ಕಾರ್ಪೊರೇಟರ್ ಭಾಗ್ಯಮ್ಮನವರ ಪತಿಯವರಾದಂತಹ ಕೃಷ್ಣಯ್ಯನವರು, ಸಪ್ತಗಿರಿ ಆನಂದರವರು, ನಮ್ಮ ಬಾಳ್ವಿಲ್ ಶಾಲೆಯ ಲೋಕಿಯವರು, ನಮ್ಮ ಮಂಜು ಈ ವಾರ್ಡ್ನ ಅಧ್ಯಕ್ಷ ಅಂತ ಮಂಜುನಾಥ್ ಅವರು, ರಂಗಸ್ವಾಮಿಯವರು, ಇನ್ನು ಈ ಭಾಗದ ಅನೇಕ ಮುಖಂಡರು ಎಲ್ಲರೂ ಸೇರಿ ಒಂದು ಹಬ್ಬದ ವಾತಾವರಣದಲ್ಲಿ ಈ ಕಾರ್ಯಕ್ರಮನ ಆಚರಣೆ ಮಾಡ್ತಾ ಇದ್ದೀರಾ. ಚಿಕ್ಕದಾಗಲಿ ದೊಡ್ಡದಾಗಲಿ ಸಮಾಜದ ಬಂಧು ಭಗಿನಿಯರು ಏನಾದರೂ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ಅಲ್ಲಿ ನಂಜುಂಡಿಯವರು ಸದಾ ಹಾಜರಾಗಿರ್ತಾರೆ. ಹಿಂದೆ ಚಿಕ್ಕಬಾಣಾವರದಲ್ಲಿ ಒಂದಷ್ಟು ಸಮಾಜದ ಮುಖಂಡರು ನಮ್ಮ ನಂದಿಯೂರು ನಾಗರಾಜ್ ಅಂತೇಳಿ ಇಲ್ಲಿ ಕೂತಿದ್ದಾರೆ. ಆ ಭಾಗದಲ್ಲಿ ಸುಮಾರು ಕಾರ್ಪೆಂಟರ್ ವೃತ್ತಿ ಮಾಡೋರೆ ಒಂದು 200 ಕುಟುಂಬಗಳಿವೆ. ರಾಜ್ಯದ ಮೂಲೆ ಮೂಲೆಯಿಂದ ಬೆಂಗಳೂರಿಗೆ ವಲಸೆ ಬಂದು ಯಾವುದೋ ಕಾರ್ಖಾನೆ ಅಥವಾ ಸ್ವಂತ ಉದ್ಯೋಗ, ಸ್ವಂತ ವ್ಯಾಪಾರ ಮಾಡಿಕೊಂಡು ಬದುಕು ಕಟ್ಕೊಂಡ್ರ ಜನ ಈ ಕ್ಷೇತ್ರದಲ್ಲಿ 90 ಭಾಗ ಇದ್ದಾರೆ. ಹೆಗ್ನಳ್ಳಿ ಭಾಗದಲ್ಲೂ ಅನೇಕ ಜನ ಈ ಭಾಗದಲ್ಲಿದ್ದಾರೆ. ನಮ್ಮ ರಾಜು, ಅಶೋಕ್ ಕಾಳಾಚಾರಿ, ಲಕ್ಷ್ಮಣಪ್ಪ, ಇನ್ನು ಅನೇಕ ಆತ್ಮೀಯರು ಒಂದು ಹಬ್ಬದ ಸಡಗರದಲ್ಲಿ ಕಾರ್ಯಕ್ರಮ ಮಾಡಿದ್ದೀರಾ. ಅಮರ ಶಿಲ್ಪಿ ಜಕಣಾಚಾರ್ಯರದ್ದು ದೊಡ್ಡ ಇತಿಹಾಸ ಹೊಂದಿರತಕ್ಕಂಥ ಒಬ್ಬ ಮಹಾನ್ ನಾಯಕರು. ಇವತ್ತೇನಾದರೂ ಸಮಾಜದಲ್ಲಿ ಅನೇಕ ಸಮುದಾಯಗಳು ಸಮಾಜದ ಒಳಿತಿಗಾಗಿ ಕೆಲಸ ಮಾಡ್ತವೆ. ಅದರಲ್ಲಿ ವಿಶ್ವಕರ್ಮನು ಬಹಳ ಪ್ರಮುಖವಾದಂಥ ಪಾತ್ರನ ವಹಿಸ್ತದೆ. ನಿರೂಪಕಿ ಹೇಳ್ತಾ ಇದ್ರೆ ಬ್ರಹ್ಮನಿಗೆ ರೂಪ ಕೊಟ್ಟವರು ನಮ್ಮ ಜಕಣಾಚಾರ್ಯರು ಅಂತೇಳಿ. ಕಲ್ಲನ್ನ ಕೊಟ್ಟರೆ ಶಿಲೆಯಾಗಿ ಪರಿವರ್ತನೆ ಮಾಡ್ತಾರೆ, ಕಬ್ಬಿಣನ ಕೊಟ್ಟರೆ ಅದನ್ನ ಶಿಲೆಯಾಗಿ ಮೂರ್ತಿಯಾಗಿ ಪೂಜೆ ಮಾಡಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಸುಂದರವಾದಂಥ ಕಟ್ಟಿಗೆನ ಕೊಟ್ಟರೆ ಅದರಲ್ಲಿ ಅನೇಕ ವಿಧ ವಿಧವಾದಂಥ ಬೊಂಬೆಗಳನ್ನ ಮಾಡಿ ಗಣೇಶನ ಮಾಡ್ತಾರೆ, ಲಕ್ಷ್ಮೀನ್ ಮಾಡ್ತಾರೆ, ವೆಂಕಟೇಶ್ವರನ ಮಾಡ್ತಾರೆ, ಎಲ್ಲ ಮೂರ್ತಿಗಳನ್ನ ಮಾಡಿ ಪೂಜೆಗೋಸ್ಕರ ಕೊಡುವಂತ ಶಕ್ತಿ. ನೀವು ಮಾಡೋ ಒಂದೊಂದು ವಸ್ತುನು ಈ ಸಮಾಜದಲ್ಲಿ ಅದಕ್ಕೆ ಪೂಜೆ ಸಲ್ಲಿಸುವಂತ ಶಕ್ತಿ ಇರೋದು ವಿಶ್ವಕರ್ಮ ಸಮಾಜಕ್ಕೆ ಮಾತ್ರ.
ಮೊನ್ನೆ ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆ ಮಾಡಿದರು. 555 ವರ್ಷಗಳ ನಂತರ ಅಯೋಧ್ಯೆಯಲ್ಲಿ ಶ್ರೀರಾಮನ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದರು. ಅದು ಮೈಸೂರಿನ ಒಬ್ಬ ಶಿಲ್ಪಿ, ಮೈಸೂರಿನ ಒಬ್ಬ ಶಿಲ್ಪಿ ಅದನ್ನು ಮಾಡಿ ಇವತ್ತು ಪ್ರಪಂಚದ ಗಮನ ಸೆಳೆಯುವಂತ ಒಂದು ವಸ್ತುವಾಗಿ ಅದಕ್ಕೆ ದಿನನಿತ್ಯ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಹಿಂದೂ ಸಂಸ್ಕೃತಿಯಲ್ಲಿ ಬಹಳಷ್ಟು ಆಚಾರ ವಿಚಾರಗಳಿವೆ. ಸವಿತಾ ಸಮಾಜದವ್ರು ಇಲ್ಲ ಅಂದ್ರೆ ನಮಗೆ ನೀಟಾಗಿ ಹೇರ್ ಕಟ್ ಮಾಡಿಕೊಂಡು ನಾವು ಸುಂದರವಾಗಿ ಕಾಣಕ್ ಆಗ್ತಾ ಇರ್ಲಿಲ್ಲ. ಮಡಿವಾಳ ಸಮಾಜದವ್ರು ಇಲ್ಲ ಅಂದ್ರೆ ನಾವು ಒಳ್ಳೆ ಬಟ್ಟೆ ಹಾಕೊಂಡು ಹೇರನ್ ಮಾಡ್ಕೊಂಡು ಇರೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಒಬ್ಬ ದರ್ಜಿ ಟೈಲರ್ ಇಲ್ಲದೆ ಹೋಗಿದ್ರೆ ನಾವು ಒಳ್ಳೆ ಬಟ್ಟೆಗಳನ್ನ ಹೊಲಿದು ಹಾಕ್ಸ್ಕೊಳಕ್ ಆಗ್ತಿರ್ಲಿಲ್ಲ. ಅದೇ ರೀತಿ ವಿಶ್ವಕರ್ಮ ಸಮಾಜ ಇಲ್ಲ ಅಂದ್ರೆ ನಾವು ಇಟ್ಟಂತ ವಿಗ್ರಹಗಳನ್ನ ಯಾವ್ದಾದ್ರು ಅಂಗಡಿಗೆ ಹೋಗಿ ನೋಡಿದಾಗ ಆ ವಿಗ್ರಹ ಕೊಂಡ್ಕೊಂಡು ಹೋಗ್ಬೇಕು, ನಮ್ಮ ಮನೇಲಿ ಇಟ್ಟು ಪೂಜೆ ಮಾಡಬೇಕು ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಮೂಡಬೇಕಾದ್ರೆ ಅದರ ಹಿಂದೆ ಇರ್ತಕ್ಕಂಥ ಕೈಚಳಕ, ಅದರಲ್ಲಿ ಹಿಂದೆ ಇರ್ತಕ್ಕಂಥ ಶಕ್ತಿ, ಅದು ವಿಶ್ವಕರ್ಮ ಸಮಾಜದಿಂದ ಬಂದಿರತಕ್ಕಂಥ ಒಂದು ಕಾಣಿಕೆ ಅಂತ ನಾವು ಹೇಳ್ಬೇಕು. ನಂಜುಂಡಿಯವರು ಒಳ್ಳೊಳ್ಳೆ ಗೋಲ್ಡ್ ಶೋರೂಮ್ಗಳನ್ನ ಮಾಡಿದ್ರು. ಸಮಾಜ ನಿರ್ಮಿಸಬೇಕು ಅಂತ ಒಂದು ಕಲ್ಪನೆ ಇಟ್ಕೊಂಡಿದ್ರು. ಸ್ವಾಮಿಗೆ ಆಶೀರ್ವಾದ ಸಮಾಜದ ಮೇಲಿದೆ. 11 ಗಂಟೆ ಕಾರ್ಯಕ್ರಮ ಅಂದ್ರೆ ಸ್ವಾಮಿಗಳು ಸಮಯಕ್ಕೆ ಸರಿಯಾಗಿ ಬಂದಿದ್ದಾರೆ. ನಮ್ಮ ಬಂಧುಗಳು, ನಮ್ಮ ಜನಾಂಗದವರು ಎಲ್ಲ ಹೋಗಿ ಬದುಕು ಕಟ್ಕೊಂಡಿದ್ದಾರೆ, ನಮ್ಮನ್ನು ಕರೀತಾ ಇದ್ದಾರೆ ಒಂದು ಕಾರ್ಯಕ್ರಮಕ್ಕೆ ಅಂತೇಳಿ ಪ್ರೀತಿಯಿಂದ ಬಂದಿದ್ದಾರೆ. ಒಂದು ಏನೇ ಒಂದು ಸಾಧನೆ ಮಾಡಬೇಕಾದ್ರೆ ಒಬ್ಬ ಗುರುಗಳಿರ್ಬೇಕು. ವಿಶ್ವಕರ್ಮ ಸಮಾಜಕ್ಕೆ, ವಿಶೇಷವಾಗಿ ವಿಶ್ವಕರ್ಮ ಸಮಾಜಕ್ಕೆ ನಮ್ಮ ಅಮರ ಶಿಲ್ಪಿ ಜಕಣಾಚಾರ್ಯರು ಗುರುಗಳು. ಅವರ ಗುರುಗಳ ಆಶೀರ್ವಾದದಿಂದ ಆ ವೃತ್ತಿನ ಇವತ್ತು ಎಲ್ಲೂ ಬಿಡಲ್ಲ. ಆ ವೃತ್ತಿ ಕಸುಬು ಇವತ್ತು ಅನೇಕ ಜನ ಕಾರ್ಪೆಂಟರ್ ವೃತ್ತಿಗೆ ಹೋಗಿದ್ದಾರೆ. ಅನೇಕ ಜನ ಶಿಲ್ಪಿಗಳು. ನಾವು ವಿಗ್ರಹ ಎಲ್ಲಾದ್ರೂ ಆರ್ಡರ್ ಕೊಡ್ಬೇಕಾದ್ರೆ ಒಂದು ಗಣೇಶನ್ನೋ, ಒಂದು ವೆಂಕಟೇಶ್ವರನೋ, ಒಂದು ಶಿವನ್ನೋ ಮಾಡಬೇಕಾದ್ರೆ ಅದು ಶಿಲ್ಪಿಗಳಿಂದ ಮಾತ್ರ ಸಾಧ್ಯ, ಬೇರೆ ಯಾರಿಂದನೂ ಸಾಧ್ಯ ಇಲ್ಲ. ಅದು ವೃತ್ತಿ, ತಲೆತಲಾಂತರವಾಗಿ ಬಂದಿರತಕ್ಕಂಥ ವೃತ್ತಿ ಅದು. ಆ ವೃತ್ತಿಯನ್ನು ಬಿಟ್ಕೊಡೋಕ್ಕೂ ತಯಾರಿಲ್ಲ. ಸುಂದರವಾದಂಥ ಜಾಗ ಬೇಕು ಅಂತ ಅವ್ರ ಆಸೆ ಇದೆ. ನಮ್ಮಲ್ಲಿ ಗುಂಡುತೋಪು ಇಲ್ಲ, ಮಶಾಣ ಇಲ್ಲ, ರಾಜಕಾಲುವೆ ಇಲ್ಲ, ಎಲ್ಲ ಮುಚ್ಚಿಬಿಟ್ಟಿದ್ದಾರೆ, ಒತ್ತುವರಿ ಆಗ್ಬಿಟ್ಟಿದೆ. ಯಾರಾದ್ರೂ ಲೇಔಟ್ ಮಾಡ್ತಾರೆ ಅಂದ್ರೆ ಅದಕ್ಕೂ ಜಾಗ ಇಲ್ಲ. ಏನಾದ್ರೂ ಕಡಿಮೆ ರೇಟ್ನಲ್ಲಿ ಅದೊಂದು ಕೊಡ್ಸೋಣ ಅಂತ ಚಿಕ್ಕಮಗಳೂರದಂತೂ ಪ್ರತಿ ವರ್ಷ ಬೇಡಿಕೆ ಇದೆ, ಏನಾದ್ರೂ ಮಾಡಿ, ಏನಾದ್ರೂ ಮಾಡಿ ಅಂತ. ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಏನಾದ್ರೂ ಆದ್ರೆ ಒಂದು ಸಣ್ಣ ಜಾಗ ಅವರಿಗೆ ಆದ್ರೆ ಅವರ ನಿತ್ಯ ಪೂಜೆ ಪುರಸ್ಕಾರಗಳಿಗೆ, ನಿತ್ಯ ಸೇರಕ್ಕೆ, ತಿಂಗಳಿಗೆ ವರ್ಷಕ್ಕೆ ಒಮ್ಮೆ ಸೇರಕ್ಕೆ ಇವೆಲ್ಲ ಅನುಕೂಲ ಆಗ್ತದೆ.